ವರ್ಷಾರಂಭದಲ್ಲಿ ಕಾಫಿಗೆ ಬಂಪರ್ ಬೆಲೆ ಬಂದಿತ್ತು. ಕಾಫಿ ಬೆಳೆಗಾರರ ಅದೃಷ್ಟ ಕುಲಾಯಿಸಿತ್ತು. ಸಣ್ಣ ಹಾಗೂ ಮಧ್ಯಮ ಬೆಳೆಗಾರರು ಅಂದಿನ ಬೆಲೆಗೆ ಕಾಫಿ ಮಾರಾಟ ಮಾಡಿ ಹಿಂದೆಂದೂ ಪಡೆಯದ ದಾಖಲೆಯ ಬೆಲೆ ಪಡೆದಿದ್ದರು. ರೋಬಸ್ಟಾ ಕಾಫಿ ದರ ರೂಪಾಯಿ ಹದಿನಾಲ್ಕು ಸಾವಿರದವರೆಗೂ ತಲುಪಿತ್ತು. ಮಾರ್ಚ್ ತಿಂಗಳಿಂದ ಪದೇ ಪದೇ ಬೆಲೆಯಲ್ಲಿ ಏರಿಳಿತವಾಗ್ತಿತ್ತು. ಬಳಿಕ ಕ್ರಮೇಣ ಇಳಿಯುತ್ತಾ ಬಂದು ಒಂಬತ್ತು ಸಾವಿರಕ್ಕೆ ನಿಂತಿತು. ಇದೀಗ ಮತ್ತೆ ಕಾಫಿ ದರ ಏರುಗತಿಯಲ್ಲಿರೋದು ಬೆಳೆಗಾರರಲ್ಲಿ ಆಶಾಭಾವನೆ ಮೂಡುವಂತೆ ಮಾಡಿದೆ. ಕಾಫಿ ಕೊಯ್ಲು ಮಾಡಿ ಒಣಗಿಸಿಟ್ಟಿದ್ದ ಬೆಳೆಗಾರರು ಮತ್ತೆ ಉತ್ತಮ ಬೆಲೆ ಸಿಗುವ ನಿರೀಕ್ಷೆಯಲ್ಲೇ ಕಾಯುತ್ತಿದ್ದಾರೆ. ಕಾಫಿ ಬೆಳೆಯುವ ಬ್ರೆಜಿಲ್ನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಕಾಫಿ ಸರಬರಾಜಿನಲ್ಲಿ ಕೊರತೆ ಉಂಟಾಗಿದೆ. ಇದೇ ಕಾರಣಕ್ಕೆ ಭಾರತದಲ್ಲಿ ಕಾಫಿ ಬೆಲೆ ಏರಿಕೆಯಾಗ್ತಿದೆ. ಅರೇಬಿಕಾ ಪಾರ್ಚ್ಮೆಂಟ್ ದರ ಇದೇ ಮೊದಲ ಬಾರಿಗೆ ಮೂವತ್ತು ಸಾವಿರದ ಆಸುಪಾಸಿನಲ್ಲಿದೆ. ಅರೇಬಿಕಾ ಚೆರಿ ಐನೂರ ಐವತ್ತರ ಇಪಿ ರೇಟ್ ಪ್ರಕಾರ ಚೀಲವೊಂದಕ್ಕೆ ಹದಿನೈದು ಸಾವಿರ ಬೆಲೆ ಇದೆ. ರೋಬಸ್ಟಾ ಪಾರ್ಚ್ಮೆಂಟ್ ಚೀಲವೊಂದಕ್ಕೆ ಇಪ್ಪತ್ತು ಸಾವಿರ ಬೆಲೆ ಇದೆ. ರೋಬಸ್ಟಾ ಚೆರಿ ಇಪಿ ರೇಟ್ ನಾನೂರ ಐವತ್ತೈದು ಇದ್ದು, ಇಪ್ಪತ್ತೇಳು ಔಟರ್ನ್ ಇದ್ದಲ್ಲಿ ಹನ್ನೆರಡು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ, ಇಪ್ಪತ್ತೆಂಟು ಔಟರ್ನ್ ಇದ್ದಲ್ಲಿ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ಬೆಲೆ ಸಿಗಲಿದೆ. ಸಂಗ್ರಹಿಸಿಟ್ಟಿದ್ದ ಕಾಫಿ ತೇವಾಂಶದಿಂದ ಕೂಡಿದ್ರೆ ಬೆಲೆ ಕಡಿತಗೊಳ್ಳುವ ಸಾಧ್ಯತೆ ಇರುತ್ತದೆ.
ಖುಷಿ ಬೆಳೆಗಾರರಿಗೆ. ನಾವು ಎಲ್ಲ ಬೆ ಕಾಫಿ ಕುಯ್ದು ಕಾಫಿ ಬ್ಲೇಸೆಲ್ಲ ರೇಟ್ ನಮ್ಗೆ ಕಮ್ಮಿ ಅಂತೆಲ್ಲ ಹೇಳಿ ಅಲ್ಪ ಸ್ವಲ್ಪ ಇದನ್ನು ಸಾಲ ಸೋಲ ಮಾಡಿ ಚಿನ್ನವನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ಕಾಫಿ ಇಟ್ಟು ನೋಡಿದ್ವಿ. ಸಡನ್ ರೇಟ್ ಕುಸಿತ ಇತ್ತು, ಅದು ತುಂಬ ತೊಂದರೆ ಆಯಿತು. ಏಕೆಂದರೆ ಬ್ಯಾಂಕಲ್ಲಿದ್ದ ಚಿನ್ನ ಅಲ್ಲೇ ಬಾಕಿ, ಗೊಬ್ಬರ ಹಾಕ್ಲಿಕ್ಕಾಗಿಲ್ಲ. ಆಮೇಲೆ ನೆಕ್ಸ್ಟದು ಕ್ರಾಪು ಏನೂ ಇಲ್ಲ. ಗಾಳಿಬೀಡಲ್ಲಂತೂ ನಮ್ಮ ಈ ಝೋನ್ ಭಾಗಮಂಡಲದಿಂದ ಸೋಮಪೇಟೆ ತನಕ ಎಲ್ಲ ಡ್ರಾಪಿಂಗ್, ಗುಡಿಸಿ ತೆಗಿಬೋದು ಅಷ್ಟು ಆ ಥರ ಆಗಿದೆ. ಹೇಳೋರಿಲ್ಲ ಕೇಳೋರಿಲ್ಲ. ಈಗೇನೋ ಸ್ವಲ್ಪ ರೈಸ್ ಆಗ್ತಾ ಇದೆ. ಎಲ್ಲಿ ತನಕ ಹೋಗುವಂಥ ಎಕ್ಸ್ಪೆಕ್ಟೇಷನ್ ಗೊತ್ತಿಲ್ಲ, ಕಾಯ್ತಿದ್ದೀವಿ ನಾವು. ನಾವು ಕೂಡ ಒಂದು ನಮ್ಮದೊಂದು ಟಾರ್ಗೆಟಲ್ಲಿ ಆ ಮುಂದೆ ಡೌನ್ ಆಗ್ಲಿಕ್ಕೆ ಮುಂದೆ ಇದ್ದೋ ಬೆಳೆಗಾರರು, ಈಗ ನಾವು ಪರಿಸ್ಥಿತಿ ನೋಡಿಕೊಂಡು ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಇರಿಗೇಟ್ ಮಾಡಿದವ್ರಿಗೆ ಅದು ನಮ್ಮ ಕಡೆ ಇರಿಗೇಟ್ ಮಾಡಿದ್ರು ನಿಲ್ಲಲ್ಲ, ಕಾಫಿ ನಿಲ್ಲಲ್ಲ. ಈ ಝೋನ್ ಯಾವ ಹೆಚ್ಚು ಮಳೆ ಇದ್ದ ಜಾಗದಲ್ಲಿ ಕಾಫಿ ಇರಿಗೇಟ್ ಮಾಡಿದರೆ ಕಾಫಿ ನಿಲ್ಲಲ್ಲ, ಅದೊಂದು ಸಮಸ್ಯೆ. ಗೊಬ್ಬರದ ರೇಟ್ ಜಾಸ್ತಿ. ಆಮೇಲೆ ಈ ಜನರು ಕೊಯ್ಲು ಕೆಲಸ ಆಗಲಿ, ಮರ ಕಪ್ಪತ್ತು ಅವರೆಲ್ಲ ಈ ಕಾಫಿ ರೇಟ್ ಯಾವಾಗ ಜಾಸ್ತಿ ಆಯಿತು, ರೇಟ್ ರೈಸ್ ಆಯಿತು. ಈಗ ಮತ್ತೆ ಕಾಫಿ ಕೆಳಗೆ ಹೋದರೂ ಕೂಡ ಅವರು ರೇಟ್ ರೇ ಕಮ್ಮಿ ಮಾಡಲ್ಲ, ಅವರು ಮತ್ತೆ ಮುಂದೆ ಹೋಗ್ತಿದ್ದಾರೆ, ಪ್ರತಿಯೊಂದು ಮುಂದೆ ಹೋಗ್ತಿದ್ದಾರೆ. ಅದು ಬೆಳೆಗಾರರಿಗೆ ತುಂಬ ತೊಂದರೆ. ಕಾಫಿ ಈ ನೆಕ್ಸ್ಟ್ ಪರಿಸ್ಥಿತಿಗೆ ಕಾಫಿ ರೇಟ್ ಡೌನ್ ಆದರೆ ಬೆಳೆ ಕೊಯ್ಯೋದಾ ಬೇಡ ಆ ಪರಿಸ್ಥಿತಿ, ಯಾಕೆಂದರೆ ಅದು ಕೆಲಸದವರಿಗೆ ಸರಿ ಆ ರೀತಿ ಆಗಿದೆ. ಈ ರೇಟ್ ಇದ್ದರೆ ಓಕೆ, ಅಬೌಟ್ ಟೆನ್ ತೌಸಂಡ್ ಇದ್ದರೆ ಹೇಗಾದರೂ ಮೇಂಟೈನ್ ಮಾಡುವಂಥ ಒಂದು ಬೆಳೆಗಾರರಿಗೆ ಒಂದು ಸ್ವಲ್ಪ ಖುಷಿ ವಿಷಯ. ಬಟ್ ಹೇಗೆ ಅಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲ ಒಂದೊಂದು ನಾವು ಕೂಡ ಮಾಹಿತಿ ಸ್ವಲ್ಪ ಎಕ್ಸ್ಪರ್ಟ್ಸ್ ಮತ್ತು ಅದು ಇದು ನೀವು ಪೇಪರ್ ಚಾನಲ್ ಮುಖಾಂತರ ನಾವು ಕೂಡ ತಿಳಿಯೋದು. ಸ್ಪಷ್ಟವಾಗಿ ಏನು ಇನ್ನೂ ಸ್ಪಷ್ಟವಾಗಿ ಎಲ್ಲಿ ತನಕ ಹೋಗ್ತಂತ ಗೊತ್ತಿಲ್ಲ, ಕಾಯ್ತಾ ಇದ್ದೀವಿ ಇನ್ನು. ಬಟ್ ಎಲ್ಲ ಈಗ ಬ್ರೆಜಿಲ್ ಮುಗೀತಂತೆ, ಕ ವಿಯೆಟ್ನಾಂ ಕಾಫಿ ಮೇಲೆ ಡಿಪೆಂಡ್ ಆಗಿದೆ. ನೆಕ್ಸ್ಟ್ ನೋಡ್ಬೇಕೇನಂತೇಳಿ. ಈ ಭಾಗ ನಮ್ಮ ಭಾಗದ ಈ ಭಾಗದ ಕಾಫಿ ಕಮ್ಮಿ ಇಲ್ಲದೆ ಹೊರಗಡೆ ಕಾಫಿ ಕಮ್ಮಿ ಇಲ್ಲ, ಕೊಡಗಲ್ಲಿ ಕಾಫಿ ಇದೆ. ನಮ್ಮ ಭಾಗ ಸಂಪೂರ್ಣ ಕಾಫಿ ಕೆಳಗೆ. ಎರಡು ವರ್ಷ ಫಸಲು ಚೆನ್ನಾಗಿತ್ತು, ಬಟ್ ರೇಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ಅದೊಂದು ಸ್ವಲ್ಪ ಜನರಿಗೆ ಸ್ವಲ್ಪ ತೊಂದರೆ ಆಗಿದೆ.
ಈ ರೋಗ ಬಾಧೆ ಎಲ್ಲ ಇದೆಯಾ ಸರ್?
ಇದೆ ಇದೆ ಕೊಳೆ ರೋಗ ಈ ವರ್ಷ ವಿಪರೀತ. ಅರಬಿಕದು ಸೊಪ್ಪೇ ಇಲ್ಲ ಗಿಡದಲ್ಲಿ. ಆಮೇಲೆ ಗಾಳಿಗೆ ತೋಟದ ಕರೆ ಯಾವ ಜಾಗದ ಇದು ರೋಬಸ್ಟದಲ್ಲಿ ಕೂಡ ಎಲೆಗಳಿಲ್ಲ. ಎಲೆಗಳಿಲ್ಲ ಅಂದರೆ ಕಾಫಿ ನಿಲ್ಲಲ್ಲ, ಉಸಿರಾಟದಲ್ಲಿ ಆಗುವಂಥದ್ದು ನಿಲ್ಲಲ್ಲ, ಕಾಫಿ ನಿಲ್ಲಲ್ಲ. ಬ ಅದೊಂದು ನಾವು ಈ ಕಡಿದು ಬಿಟ್ಟಾಗೆ ಎಲೆ ಉದುರದ ಹಾಗೆ ಆಗಿಬಿದೆ, ಕಾಫಿ ಗಿಡ ಹಾಗೆ ಆಗಿದೆ. ವಿಪರೀತ ಗಾಳಿ ಈ ವರ್ಷ, ಕೋಟ ಚಳಿ ಎರಡು ನಿರಂತರ ಮೇಯಿಂದ ಹಿಡಿದಂಥ ಮಳೆ ಎರಡೂವರೆ ತಿಂಗಳು ಕಂಟಿನ್ಯೂಸ್ ಬಿಸಿಲೇ ಕಾಣದಂಥ ಒಂದು ಮಳೆ. ಒಂದು ವೇಳೆ ಒಂದು ಸ್ವಲ್ಪ ಮಳೆ ಕಮ್ಮಿ ಕೂಡ ವಾತಾವರಣ ಚೇಂಜ್ ಆಗಿಲ್ಲ, ಚಳಿಯಲ್ಲಿ ಆ ರೀತಿ ಆಗಿ ಆಗಿದೆ ಈ ವರ್ಷ.
ಈ ಬೆಳೆ ಹಾನಿ ಪರಿಹಾರಕ್ಕೆ ಏನಾದರೂ.
ಇಲ್ಲ, ಬೆಳೆ ಹಾನಿ ಪರಿಹಾರಕ್ಕೆ ಹೋದ ವರ್ಷ ಕೂಡ ಬಂದು ನೋಡಿ ಕೊಡ್ತೀನಿ ಅಂತೇಳಿ ಹೋದವರು ಹಾನಿ ಆಗಿಲ್ಲ ಅಂತ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅಲ್ಲಿ ಈ ವರ್ಷ ನೋಡೋರು ಹೇಳೋರು ಕೇಳೇ ಇಲ್ಲ. ಇಲ್ಲಿ ತನಕ ಯಾರು ಬಂದಿಲ್ಲ, ಯಾರು ಕೇಳಲಿಲ್ಲ. ಕಾಫಿ ಬೋರ್ಡಾಗಲಿ ಸರ್ಕಾರದ ಕಡೆಯಿಂದಾಗಲಿ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ. ಅದು ಬೇಜಾರು.
ಕಾಫಿ ಬೆಲೆ ಹೆಚ್ಚಳವಾಗ್ತಿರೋದ್ರಿಂದ ಈ ಹಿಂದಿನ ಬೆಲೆ ಸಿಗೋವರೆಗೂ ಕಾದು ಕಾಫಿ ಮಾರಾಟ ಮಾಡುವ ಚಿಂತನೆಯಲ್ಲಿ ಬೆಳೆಗಾರರಿದ್ದಾರೆ. ಮುಂದಿನ ದಿನಗಳಲ್ಲಿ ಬೆಲೆ ಇನ್ನಷ್ಟು ಹೆಚ್ಚಳವಾಗುತ್ತೆ ಎನ್ನಲಾಗಿದೆ.